ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಹನು ಲೋಕೇಶ್. ಆಗಸ್ಟ್ 27ನೇ ತಾರೀಕು ಗಣೇಶನ ಹಬ್ಬ ಬರ್ತಾ ಇದೆ. ಗಣೇಶ ಹಬ್ಬದ ದಿನದಂದು ಈ 3 ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಬೇಡಿ. ಹಾಗೆಯೇ ಈ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡೋದ್ರಿಂದಾಗಿ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಅನ್ನುವಂಥದ್ದು ತುಂಬಿರ್ತದೆ ಸದಾಕಾಲ. ಹೌದು, ಆ ಒಂದು ತಪ್ಪುಗಳು ಯಾವುದಪ್ಪ ಅಂದರೆ, ಗಣಪತಿಗೆ ಯಾವುದೇ ಕಾರಣಕ್ಕೂ ತುಳಸಿಯ ಪತ್ರೆಯನ್ನು ನಾವು ಸಮರ್ಪಣೆ ಮಾಡಬಾರ್ದು. ಅದನ್ನು ಮಾಡೋದ್ರಿಂದಾಗಿ ನಮಗೆ ಈ ಒಂದು ಕಷ್ಟಗಳು ಅನ್ನುವಂಥದ್ದು ಎದುರಾಗ್ತದೆ. ಹಾಗೇನೆ ಇನ್ನೇನಪ್ಪ ಅನ್ನುವಂಥದ್ದಾದರೆ, ಮನೆಯಲ್ಲಿ ಗಣಪತಿಯನ್ನು ಎಡಮುರಿ ಗಣಪತಿಯನ್ನೇ ಇಟ್ಟು ಪೂಜೆ ಮಾಡಬೇಕು. ಹಾಗೂ ಯಜ್ಞೋಪವಿತ್ರ ಇರುವಂತಹ ಗಣಪತಿಯನ್ನೇ ಮನೆಯಲ್ಲಿಟ್ಟು ಈ ಒಂದು ಪೂಜೆ ಮಾಡಬೇಕಾಗಿರುವಂಥದ್ದು. ಮಣ್ಣಿನ ಮೂರ್ತಿಯನ್ನು ಆ ದಿನ ಮಣ್ಣಿನ ಮೂರ್ತಿಯನ್ನೇ ಶ್ರೇಷ್ಠವಾಗಿ ಉಪಯೋಗಿಸಬೇಕಾಗ್ತದೆ. ಹಾಗೇನೆ ಇನ್ನು ವಿಶೇಷವಾಗಿ ಗಣಪತಿಗೆ ನೀವು ಯಾವುದೇ ರೀತಿಯಾದಂತಹ ಮಾಡ್ರನ್ ಬಟ್ಟೆಗಳನ್ನು ಧರಿಸಿ ಪೂಜೆಯನ್ನು ಮಾಡಬಾರ್ದು. ಇಂಡಿಯನ್ ಟ್ರೆಡಿಷನಲ್ ಬಟ್ಟೆಗಳು, ಈ ಒಂದು ಸಾಂಪ್ರದಾಯಿಕವಾದಂತಹ ಉಡುಪುಗಳು, ಸೀರೆ ಅಥವಾ ಚೂಡಿದಾರ್, ಈ ರೀತಿಯಾದಂತಹ ಬಟ್ಟೆಗಳನ್ನು ನೀವು ಧರಿಸಿ ಪೂಜೆಯನ್ನು ಮಾಡಬೇಕು ಸ್ತ್ರೀಯರಾದರೆ. ಗಂಡು ಮಕ್ಕಳು ಕೂಡ ಪಂಚೆಯನ್ನು ಧರಿಸಿ ಪೂಜೆ ಮಾಡುವಂಥದ್ದು ಬಹಳ ಉತ್ತಮ. ಅದರಲ್ಲೂ ಯಾವ ಬಣ್ಣದ್ದು ಅನ್ನುವಂಥದ್ದಾದರೆ ಹಳದಿ ಬಣ್ಣ, ಗ್ರೀನ್ ಬಣ್ಣ, ಹಾಗೆಯೇ ವೈಟ್ ಕಲರ್, ಈ ಎರಡು ಬಣ್ಣ ಮೂರು ಬಣ್ಣಗಳು ಕೂಡ ನೀವು ಧರಿಸಿ ಪೂಜೆಯನ್ನು ಮಾಡ್ಬೋದು. ವೈಟ್ ಸೀರೆಯನ್ನು ಹೆಣ್ಮಕ್ಳು ಉಟ್ಟುವಾಗ ಪ್ಲೇನ್ ವೈಟನ್ನು ಉಡಬಾರ್ದು, ಅದಕ್ಕೆ ಬಾರ್ಡರ್ ಇರಬೇಕು, ಯಾವುದಾದ್ರು ಕಲರ್ ಮಿಕ್ಸ್ ಇರುವಂಥದ್ದನ್ನೇ ಉಡಬೇಕಾಗತ್ತೆ. ಈ ಒಂದು ಬಣ್ಣದ ಬಟ್ಟೆಗಳನ್ನು ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ಧರಿಸಿ ಪೂಜೆ ಮಾಡೋದ್ರಿಂದಾಗಿ ಗಣಪತಿಯ ಅನುಗ್ರಹವೂ ಕೂಡ ನಿಮ್ಮ ಮೇಲಾಗ್ತದೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಿನ ಸಮಸ್ಯೆಗಳಿದ್ದಕ್ಕೆ ಪರಿಹಾರ ಕಾಣ್ತಾ ಇಲ್ಲ ಅನ್ನುವಂಥದ್ದಾದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನೀವು ಫಾಲೋ ಮಾಡಿ.